Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ. ಎಸ್, ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಬೆಳಗ್ಗೆನೇ ಅಡುಗೆ ಮಾಡ್ತಾಯಿದ್ದೀನಿ, ಟಿಫನ್ ಮಾಡ್ತಾಯಿಲ್ಲ. ಸಣ್ಣಗೆ ಸ್ಕೂಲ್ ಇಲ್ಲ, ಸೊ ಹಂಗಾಗಿ ಒಂದೇ ಸಲ ಅಡುಗೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಂಬಾರು ಬಂದುಬಿಟ್ಟು ಕಾಳುಗಳೆಲ್ಲ ನೆನೆ ಹಾಕಿದ್ದೆ. ಸೊ ಕಾಳುಗಳು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದೇ ಸಲ ಅಡುಗೆ ಮಾಡಿಬಿಟ್ರೆ ಸಾಯಂಕಾಲ ತನಕ ನಮಗೇನು ಟೆನ್ಷನ್ ಇರಲ್ಲ. ಸೊ ಹಂಗಾಗಿ ಒಂದೇ ಸಲ ಅಡುಗೆನೇ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಹೂವು ತೊಗೊಂಬರೋಕೆ ಹೋಗಿದ್ದಾರೆ ಪೂಜೆಗೆ. ಇಲ್ಲೇ ಒಂದು ತಾತ ಬರುತ್ತೆ, ಚೆನ್ನಾಗಿರುತ್ತೆ ಹೂವು. ಸೊ ಹಂಗಾಗಿ ತೊಗೊಬರ್ತಾರೆ. ಏನ ನೀನು ಕಾಣಿಸ್ಬೇಕಾ? ನೀನೆಲ್ಲಿ ಕಾಣಿಸ್ತಿದೀಯಾ? ಕಾಣಿಸ್ತಾ ಇದ್ದಾನ ಫ್ರೆಂಡ್ಸ್? ಇಲ್ಲಿ ಇದ್ದಾನೆ ನೋಡಿ ನನ್ನ ಮಗ. ನಮ್ಮ ಮನೆಯವರು ಹೂವು ತಗೊಂತಿದ್ದಾರೆ ಪೂಜೆಗೆ. ಈ ತಾತನ ಹತ್ರ ಹೂವು ಚೆನ್ನಾಗಿರುತ್ತೆ, ದಟ್ಟ ಕಟ್ಟುತ್ತೆ, ಹಂಗಾಗಿ ಇಲ್ಲೇ ತಗೊತೀವಿ ನಾವು. ಅಲ್ಲಿ ಮಾರ್ಕೆಟಿಗೆ ಹೋಗ್ತಾರೆ, ಅದಕ್ಕಿಂತ ಇಲ್ಲಿ ಚೆನ್ನಾಗಿರುತ್ತೆ ಅಂತ ತಗೋ.
ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ.
ಸೊ ಗಾಯ್ಸ್, ಊಟ ಎಲ್ಲ ಮುಗೀತು. ಇವತ್ತು ಒಂದೇ ಸಲ ಅಡುಗೆ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಕುಮಾರು ಊಟ ಮಾಡಿಕೊಂಡು ಬಾಕ್ಸಿಗೆ ಕೂಡ ತಗೊಂಡೋದ್ರು. ನನ್ನಿಬ್ಬರು ಮಕ್ಕಳು ಇಲ್ಲಿ ಆಟ ಆಡ್ತಿದ್ದಾರೆ ನೋಡಿರಿ. ನನ್ನ ಮಗಳು, ನನ್ನ ಮಗ. ಇವತ್ತು ಅವನಿಗೂ ಸ್ಕೂಲ್ ರಜಾ, ಸ್ಯಾಟರ್ಡೇ ಅವನಿಗೆ ಸ್ಕೂಲ್ ಇರಲ್ಲ. ಸೊ ಹಂಗಾಗಿ ಇಬ್ಬರೂ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೆ, ಟಾರ್ಗೆಟ್ ಮಾಡಬೇಡಿ ಫ್ಯಾಮಿಲಿನ ಅಂತ. ಒಬ್ಬರು ಅಂದ್ಕೊಂಡಿದ್ದಾರೆ ನನ್ನೇ ಟಾರ್ಗೆಟ್ ಮಾಡಿ ವೀಡಿಯೋ ಮಾಡಿದ್ದಾರೆ ಅಂತ, ಮತ್ತೆ ರಿಟರ್ನ್ ವೀಡಿಯೋ ಮಾಡಿ ಹಾಕಿದ್ದಾರೆ. ಸ್ವಲ್ಪ ಅದೇ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವೀಡಿಯೋ ನೋಡಿದೆ ಅಂತ ಹೇಳಿದ್ರಲ್ಲ, ಫುಲ್ ವೀಡಿಯೋ ನೋಡಿ. ವೀಡಿಯೋ ನೋಡಿಬಿಟ್ಟು ನೀವು ರಿಪ್ಲೈ ಕೊಡಬೇಕಿತ್ತು ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವೀಡಿಯೋ ನೋಡಿದ್ದಕ್ಕೆ ನಿಮ್ಗೆ ಅರ್ಥ ಆಗಿಲ್ಲ, ಇದನ್ನೂ ಹೇಳೋಂಗಿಲ್ವೇನೋ, ಆಮೇಲೆ ನನಗೆ ಅರ್ಥ ಆಗಿಲ್ಲ ಅಂತ ಅನ್ನೋಕ್ಕೆ ನೀವು ಯಾರು ಅಂದ್ಬಿಡ್ತೀರಾ, ಅದು ನಿಮ್ಮಿಷ್ಟ. ನಾನು ಹೇಳಿದ್ದೇನು, ನಿಮ್ಮಮ್ಮ ನಿಮ್ಮ ಅತ್ತಿಗೆ ನಿಮಗೆ ಬಾಣಂತನ ಮಾಡಿದರೆ ಅವ್ರಿಗೆ ಮಾಡೋಕ್ಕಿಲ್ಲ ಬಾಣಂತನ, ಸೊ ಅವ್ರ ಸಿಚುವೇಶನ್ ನಿಮ್ಗೆ ಅರ್ಥ ಆಗಿರಲ್ಲ ಅಂತ ನಾನು ಹಾಕಿರೋದು, ಓಕೆನಾ? ನನಗೆ ಗೊತ್ತಿರಲಿಲ್ಲ ನಿಮ್ಗೆ ಅವ್ರ ಸಿಚುವೇಶನ್ನು ಅರ್ಥ ಆಗುತ್ತೆ ಅಂತ. ಗೊತ್ತಿಲ್ಲ ನೀವು ಯಾವ್ಯಾವ ಥರ ಅರ್ಥ ಮಾಡ್ಕೊತೀರ ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಆದರೆ ನನಗೇನು ಬೇಜಾರಾಯಿತು ಅಂದರೆ, ನೀವು ಪಾಪ ಮಾಡಿದ್ದೀರಾ, ಯಾವ್ಯಾವ ಜನ್ಮದ ಕರ್ಮ ಫಲನೋ ನಿಮಗೆ ಬಾಣಿತನ ಮಾಡಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲ ಅಂತ. ನೀವು ಪುಣ್ಯ ಮಾಡಿದ್ದೀರಾ, ತುಂಬ thanks ಈ ವರ್ಡ್ ಹೇಳಿರೋದಕ್ಕೆ.
ಏನು ಹೇಳ್ಬೇಕೋ ಗೊತ್ತಿಲ್ಲ. ನೀವು ತುಂಬ ಪುಣ್ಯ ಮಾಡಿದ್ದೀರ ಸಿಸ್, ಬಾಣಂತನ ಮಾಡಿಸ್ಕೊಂಡಿದ್ದೀರ. ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ನಾನು ತುಂಬ ಅಂದರೆ ನಿಮಗೂ ಒಂದು ಕೈ ಹೆಚ್ಚೇ ಪುಣ್ಯ ಮಾಡಿರ್ಬೋದು. ನನ್ನ ಅಪ್ಪ ಅಮ್ಮ ನನ್ನ ಮೊದಲನೇ ಮಗು ಬಾಣಿತನದಲ್ಲಿ 3 ಮಂತ್ಸ್, 3 ಮಂತ್ಸು ಅಲ್ಲ, 1 ಮಂತ್ ಬಾಣಿತನ ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಿದ್ದ ತಕ್ಷಣ ನಾನು ಅಲ್ಲೇ ಇದ್ದಿದ್ದು. ಅವ್ನಿಗೆ 1.5, 1 ವರ್ಷ ಆಗೋ ತನಕನೂ ಅಲ್ಲೇ ಇದ್ದೆ ನಾನು. ಜೊತೆಗೆ ನನ್ನ ಹಸ್ಬೆಂಡ್ ಕೂಡ ಅಲ್ಲೇ ಇದ್ದರು. ಈಗಲೂ ಅಷ್ಟೇ, ನನ್ನ ಮಗಳು ಬಾಣಿತನದಲ್ಲೂ 3 ಮಂತ್ಸ್ ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಿದ್ದ ತಕ್ಷಣ ನಾವು ಡೈರೆಕ್ಟ್ ಊರಿಗೆ ಹೋಗಿದ್ದು. ನಂದು ಸ್ವಲ್ಪ ಪ್ರೆಗ್ನೆನ್ಸಿ ಸಿಚುವೇಶನ್ ಸ್ವಲ್ಪ ಡಿಫಿಕಲ್ಟಾಗೇ ಇರುತ್ತೆ, ಹಂಗಾಗಿ ನಾನು ಮನೇಲೇ ಇದ್ದಿದ್ದು. ನೀವು ಬಾಣಿತನ ಮಾತ್ರ ಮಾಡಿಸ್ಕೊಂಡಿರೋದಕ್ಕೆ ಪುಣ್ಯ ಅಂತೀರ. ನಾನು ಪ್ರೆಗ್ನೆನ್ಸಿ ಟೈಮು ತವ್ರ ಮನೆಯಲ್ಲೇ ಕಳೆದಿರೋದು. ಆ್ಯಂಡ್ ಇನ್ನೊಂದು ವಿಷಯ, ನಾನು ಇರೋಳು ಒಬ್ಬಳೇ ಮಗಳು. ನಮ್ಮ ಸುಮ್ಮನಿರ್ರಿ ಒಂದು ನಿಮಿಷ. ತುಂಬ ಅಂದರೆ ತುಂಬ ತುಂಬ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕೇರ್ ಮಾಡ್ತಾರೆ, ಅಷ್ಟು ಪೊಸೆಸಿವ್ ನಮ್ಮ ಮೇಲೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಓಕೆನಾ? ಅದೆಲ್ಲ ನಾನು ನಿಮಗೆ ಹೇಳೋಕ್ಕೂ ಆಗೋಲ್ಲ, ಅರ್ಥನೂ ಆಗೋಲ್ಲ. ಯಾಕೆಂದರೆ ಅವ್ರವ್ರ ಫ್ಯಾಮಿಲಿ ಅವ್ರವ್ರನ್ನ ಆಲ್ಮೋಸ್ಟ್ ಚೆನ್ನಾಗೇ ನೋಡ್ಕೊಂಡಿರುತ್ತೆ. ನನಗೆ ನಂದು ಎಷ್ಟು ದೊಡ್ಡದು ಅನಿಸುತ್ತೋ, ಚೆನ್ನಾಗಿ ನೋಡ್ಕೊಂಡವ್ರೆ ಅಮ್ಮ ಅಂತ ನನಗೆ ಎಷ್ಟು ದೊಡ್ಡ ವಿಷಯ ಅನಿಸುತ್ತೋ, ನಿಮ್ಮ ಮನೇಲಿ ಚೆನ್ನಾಗಿ ನೋಡ್ಕೊಂಡ್ರೆ ನಿಮಗೂ ದೊಡ್ಡ ವಿಷಯನೇ. ಆಮೇಲೆ ನಿನಗೂ ಸಾರಿ, ನನಗೂ ಒಂದೊಂದ್ಸಲಿ ಮಧ್ಯ ಬಂದ್ಬಿಡುತ್ತೆ, ಹಂಗಾಗಿ ನಿನಗೂ ಅಂತ ಹೇಳಿರ್ಬೋದೇನೋ. ನಾನು ಯಾರಿಗೂ ರೆಸ್ಪೆಕ್ಟ್ ಕೊಡದೆ ಮಾತಾಡೋಳಲ್ಲ. ಅವ್ರಿಗೆ ಸೆಲ್ಲರ್ಗೆ ಯಾಕೆ ಹೋಗು ಬಾ ಅವಳು ಇವಳು ಅಂದಿದ್ದೀನಿ ಅಂದರೆ, ನನಗಿನ್ನ ಚಿಕ್ಕೋಳು ಅವಳು, ನನಗೆ ಗೊತ್ತು. ಸೊ ಹಂಗಾಗಿ ಅವಳು ನಂದಿರೋದಷ್ಟೇ. ನನ್ನ ವಿಷಯಕ್ಕೆ ಬಂದರೆ ನಾನು ಬಿಡಲ್ಲ ಬಿಡಲ್ಲ ಅಂತೀರಲ್ಲ, ನಮ್ಮ ವಿಷಯಕ್ಕೆ ಬಂದರೆ ನಾವು ಬಿಡಲ್ಲ, ಓಕೆನಾ? ನೀವು ಫುಲ್ ವೀಡಿಯೋ ನೋಡಿದರೆ I think clarity ಸಿಕ್ತಿತ್ತು ಅನಿಸುತ್ತೆ. ನೀವು ಮಧ್ಯೆ ಮಧ್ಯೆ ಸ್ಕಿಪ್ ಸ್ಕಿಪ್ ಮಾಡಿ ಮಾಡಿ ವೀಡಿಯೋ ನೋಡಿದ್ದೀರಾ, ಹಾಗಾಗಿ ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ನನಗೆ ಮೇ ಬಿ ಗೊತ್ತಿಲ್ಲ. ಫುಲ್ ನನ್ನೇ ಟಾರ್ಗೆಟ್ ಮಾಡಿ ವಿಡಿಯೋ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದೀರಾ. ನಿಮಗೆ ಹಂಗೆ ಅನ್ಸಿದ್ರೆ ನಾನೇನು ಮಾಡೋಕ್ಕೋಗಲ್ಲ. ಎಷ್ಟೊಂದು ಜನ ವೀಡಿಯೋಸ್ ಮಾಡಿದ್ದಾರೆ, ಫ್ಯಾಮಿಲಿ ಟಾರ್ಗೆಟ್ ವೀಡಿಯೋ ಮಾಡಿರೋರು ಯಾರು ಅಂತ ನಿಮಗೂ ಗೊತ್ತು. ನಾನು ಅವ್ರ ಬಗ್ಗೆ ಮಾತಾಡಿರೋದು, ಎಲ್ರದ್ದು ಸೇರಿ ನಾನು ಮಾತಾಡಿರೋದು, ಓಕೆನಾ? ನಿಮ್ಮನ್ನೇ ಟಾರ್ಗೆಟ್ ಮಾಡಿದ್ದೀನಿ ಅಂತ ನೀವು ಅಂದ್ಕೊಂಡ್ರೆ ನನ್ನ ಪ್ರಾಬ್ಲಮ್ ಏನು ಇಲ್ಲ, ಅದು ನಿಮಗೆ ಬಿಟ್ಟಿದ್ದು. ನಾನು ಪುಣ್ಯ ಮಾಡಿದ್ದೀನಿ ನಿಜವಾಗ್ಲೂ, ನಾನೇನು ಪಾಪ ಮಾಡಿಲ್ಲ. ಆಮೇಲೆ ಇನ್ನೊಂದು ವಿಷಯ, ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ಕೊಂಡಿದ್ದಾಳೆ ಇಷ್ಟು ಓಪನ್ ಆಗಿ ಅಂತ. ಇನ್ನೂ ಓಪನ್ ಆಗಿ ಹೇಳ್ಬೇಕು ಆ ವಿಷಯ. ಹೇಳಿದ್ಮೇಲೆ ನಿಮ್ಗೆ ಏನನ್ಸುತ್ತೆ ಗೊತ್ತಿಲ್ಲ. ಅಕಸ್ಮಾತ್ ಯಾವತ್ತಾದರೂ ನಾನು ಆ ವೀಡಿಯೋ ಹಾಕೋ ಸಿಚುವೇಶನ್ ಬಂದರೆ, ನಮ್ಮ ಫ್ಯಾಮಿಲೀಲಿ ಏನಾಯಿತು, ನಾನು ಯಾಕೆ ಅವ್ರ ಜೊತೇಲಿಲ್ಲ ಅಂತ ಹೇಳ್ತೀನಿ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಅನುಭವಿಸ್ಬೇಕೋ ಅಷ್ಟು ನೋವೆಲ್ಲ ಅನುಭವಿಸಿದ್ದೀನಿ ಗೊತ್ತಾ?
ಹೇಳ್ಕೊಳ್ಳೋದು ಬೇಡ, ಇದು ಸರಿಯಾದ ಟೈಮೂ ಅಲ್ಲ, ಸುಮ್ಮನೆ ಹೇಳ್ಕೊಂಡ್ರೆ ಅದಕ್ಕೆ ವ್ಯಾಲ್ಯೂನೂ ಇರಲ್ಲ ಅಂತ ನಾನು ಹೇಳಿಲ್ಲ ಅಷ್ಟೇ. ಅದಕ್ಕೆ ನಾನು ಓಪನಾಗಿ ಹೇಳಿದ್ದೀನಿ ಅವ್ರ ಜೊತೆ ಇಲ್ಲ ಅಂತ. ಯಾರಾದರೂ ನಮ್ಮ ಕಡೆಯವ್ರು ವೀಡಿಯೋ ಮಾಡಿ ನೋಡಿಬಿಟ್ಟು ಹಾಕ್ಲಿ ಬೇಕಾದರೆ, ಏನಕ್ಕೆ ನೀನು ಅವ್ರ ಜೊತೆ ಇಲ್ಲ ಅಂತ ಹಾಕಿದ್ಯಾ ಅಂತ ನಾನು ಅವ್ರಿಗೆ ಆನ್ಸರ್ ಮಾಡ್ತೀನಿ, ಓಕೆನಾ? ನಾನು ನಿಮ್ಗೆ ಅದಕ್ಕೆಲ್ಲ ಆನ್ಸರ್ ಕೊಡೋ ಟೈಮಲ್ಲ, ಕೊಡೋಕ್ಕೂ ಆಗಲ್ಲ. ನಾವು ಪುಣ್ಯ ಮಾಡಿದ್ದೀವಿ ಸಿಸ್, ಪಾಪ ಮಾಡಿಲ್ಲ. ನನ್ನಮ್ಮ ನನ್ನಪ್ಪ ಈಗಲೂ. ಹ್ಞೂ, ಪುಣ್ಯ ಅಂದ್ರ ನಿಮ್ಮ ಕ್ಲಾಸಲ್ಲಿ ಇದ್ದಾಳ ಪುಣ್ಯ, ಅವಳೇ ಅನ್ಕೋ. ನನ್ನ ಮಗ ಕೇಳ್ತಿದ್ದಾನೆ ಪುಣ್ಯ ಅಂದರೆ ಏನು ಅಂತ. ಸೊ ಏನಕ್ಕೆ ಮನೆ ಮಾಡ್ಕೊಂಡು ಹೋದ್ರಿ ಅಂತ ಈಗಲೂ ಬೈತಿರ್ತಾರೆ. ಬಟ್ ಸಿಚುವೇಶನ್ ಏನಿದೆ ಗೊತ್ತಾ, ನಮ್ಮಮ್ಮ ಅಪ್ಪ ಇರೋದು ಹಳ್ಳಿ ಸೈಡು. ನನ್ನ ಮಗನಿಗೆ ಎಜುಕೇಷನ್ ಕೊಡಿಸ್ಬೇಕಲ್ವ, ಹಂಗಾಗಿ ನಾವು ಮುಂಚೆನೂ ಸಿಟಿಲೇ ಇದ್ದಿದ್ದು, ಹಂಗಾಗಿ ರಿಟರ್ನ್ ಮತ್ತೆ ಸಿಟಿಗೆ ಬಂದ್ವಿ. ಅವನನ್ನು ಸ್ಕೂಲ್ಗೆ ಹಾಕಬೇಕಿತ್ತು, ಹಂಗೆ ಅದಕ್ಕೋಸ್ಕರ ಬಂದಿರೋದಷ್ಟೇ. ವೀಕ್ಲಿ ಒನ್ ಟೈಮ್ ಈಗಲೂ ಅಪ್ಪ ಅಮ್ಮ ಬರ್ತಾರೆ, ನಾವು ಹೋಗ್ತೀವಿ. ನನಗೆ ಆಮೇಲೆ ನನ್ನ ಗಂಡ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೆ ಬಾಣಿತನ ಕಷ್ಟ ಆಗ್ತಿಲ್ಲ. ನಾನು ಪಾಪ ಮಾಡಿದರೆ ನಂಗೆ ಬಾಣಿತನ ದೊಡ್ಡ ಕಷ್ಟ ಅಂತ ಅನ್ಸೋದು, ನನಗೆ ಕಷ್ಟ ಅಂತ ಅನ್ನಿಸ್ತಿಲ್ಲ, ಓಕೆನಾ? ಅದು ಬಿಟ್ಟು ಪಾಪ ಪುಣ್ಯ ಜಡ್ಜ್ ಮಾಡೋಕ್ಕೆ ನೀವು ಯಾರೂ ಅಲ್ಲ. ಜಡ್ಜ್ ಮಾಡಿದ ತಪ್ಪು ಅಂತ ನನ್ನ ಅನಿಸುತ್ತೆ. ನೀವು ಪುಣ್ಯವಂತರ, ನಿಮ್ಮ ಪುಣ್ಯ ನಿಮ್ಮ ಪಾಪ ಎಲ್ಲ ನಿಮ್ಮ ಹತ್ರನೇ ಇರುತ್ತೆ. ನನ್ನ ಪುಣ್ಯ ನನ್ನ ಪಾಪ ನನ್ನ ಹತ್ರ ಇರುತ್ತೆ. ಅದು ಹೇಳೋಕ್ಕೆ ಯಾರೂ ಅಲ್ಲ ನೀವು. ನನಗೆ ತುಂಬ ಹರ್ಟ್ ಆಗಿದ್ರಿಂದ ಈ ವರ್ಡ್ ಹೇಳ್ತಿದ್ದೀನಿ. ಆಮೇಲೆ ಬಾಣಿತನ ತಾಯಿನೇ ಇರಲ್ಲ ಒಬ್ಬೊಬ್ಬರಿಗೆ, ಅವ್ರಿಗೆ ಬಾಣಿತನ ಮಾಡಿಸ್ಕೊಳಕ್ಕಾಗಲ್ಲ. ಅದು ಕರ್ಮಫಲ, ಅದು ಇದು ಅವ್ರಿಗೆ ಹೇಳಿದ್ರೆ ಇತ್ತಾಗೆ ತಾಯಿನೂ ಕಳ್ಕೊಂಡಿರ್ತಾರೆ, ಇತ್ತಾಗ ಬಾಣಿತನ ಮಾಡೋರು ಯಾರೂ ಇರಲ್ಲ, ಅವ್ರಿಗೆ ಎಷ್ಟು ಹರ್ಟ್ ಆಗುತ್ತೆ. ಈ ವಿಡಿಯೋ ನಾನು ನನಗೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನನಗೇನೆ. ಬಟ್ ತಾಯಿ ಇಲ್ದವರು ಈ ವಿಡಿಯೋ ಏನಾದರೂ ನೋಡಿದ್ರೆ, ನೀವು ಹೇಳಿದ್ದೇನಾದರೂ ನಿಜ ಅಂತ ನಂಬ್ಕೊಂಬಿಟ್ರೆ ಅವ್ರು ಎಷ್ಟು ಹರ್ಟ್ ಆಗ್ಬೋದು. ಓ, ಇವ್ರು ಹೇಳ್ತಿರೋದು ನಿಜ, ನನಗೆ ಕರ್ಮಕ್ಕೆ ನನ್ನ ಬಾಣಿತನ ಮಾಡೋಕೆ ನಮ್ಮ ತಾಯಿನೇ ಇಲ್ಲ ಅಂತ ಅಂದ್ಕೊಳ್ಳಲ್ವಾ? ಬೇರೆ ಯಾವ್ಯಾವ ಥರ ನಾವು ವೀಡಿಯೋಸ್ ನೋಡ್ತೀವೋ ಅದೇ ಥರ ಮಾತಾಡ್ಬೋದಷ್ಟೇ. ನಾನು ಈಗ ನಿಮ್ಮ ಥರ ರ್ಯಾಶಾಗಿ ಬಂದ್ಬಿಡು, ನೀನು ಏನು ನನ್ನ ಬಗ್ಗೆ ಮಾತಾಡಿದ್ರೆ ನಾನು ಬಿಡಲ್ಲ, ನಾನು ಅದೇ ಥರ ನೀನು ನನ್ನ ಬಗ್ಗೆ ಮಾತಾಡಿ ನಾನು ಬಿಡಲ್ಲ, ಬಾ ಹಂಗೆ ಹಿಂಗೆ ಅಂತ ಕುಸ್ತಿ ಆಡ್ಕೊಂಡು ಕೂತ್ಕೊಂಡ್ರೆ ಇದಕ್ಕೆ ವ್ಯಾಲ್ಯೂನೇ ಇರಲ್ಲ. ನಾನು ಚಿಕ್ಕೋಳೆ ಆಗಿರ್ಬೋದು. ಆ ವಿಡಿಯೋಗೆ ಒಬ್ರು ಯಾರೋ ಕಮೆಂಟ್ ಮಾಡಿದರು ಏಜ್ ಎಷ್ಟು ಅಂತ.
ನಿಮ್ಮ ಏಜ್ ಎಷ್ಟು ಅಂತ ರಿಟರ್ನ್ ಕಮೆಂಟಿಗೆ ರಿಪ್ಲೈ ಕೊಟ್ಟೆ. ಅವರು ನೋಡಿ, ನನ್ನ ಮಗ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಅವನಿಗೆ ರಜೆ ಐತೆ, ಹಂಗಾಗಿ ಟಾರ್ಚರ್ ಕೊಡ್ತಾನೆ. ಅವರು ತಿರ್ಗಾ ರಿಟರ್ನ್ ಮಾಡಲೇ ಇಲ್ಲ. I think ಅದು ಫೇಕ್ ಅಕೌಂಟ್ ಅಂತ ಅನಿಸುತ್ತೆ. ಒಂದು ಮಂತ್ ಆಗಿದೆ ಅಷ್ಟೇ ಅಕೌಂಟ್ ಕ್ರಿಯೇಟ್ ಆಗಿ. ಏನೋ ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ಪಾಪ ಆ ಕಮೆಂಟ್ಸ್ ಎಲ್ಲ ಡಿಲೀಟ್ ಕೂಡ ಮಾಡಿದ್ದಾರೆ. ಯಾವ್ಯಾವ ಥರ ಕಮೆಂಟ್ ಮಾಡ್ತಾರೋ ಮತ್ತು ಅವ್ರಿಗೆ ಅರಿವಾಗಿ ಡಿಲೀಟ್ ಮಾಡಿದ್ರೆ ಏನೋ ಗೊತ್ತಿಲ್ಲ. ನನ್ನ ಏಜ್ ಎಷ್ಟು ಗೊತ್ತಾ? ಬೇಡ ಬಿಡಿ, ಓಕೆನಾ? ನನ್ನ ಏಜ್ ಎಷ್ಟು ಅಂತಿರಲ್ಲ, ಹೇಳೋದು ಬೇಡ ಅನಿಸುತ್ತೆ. ಎರಡು ಮಕ್ಕಳಿದ್ದಾವೆ ಅಂದರೆ ಅರ್ಥ ಮಾಡ್ಕೊಳ್ರಿ. ಚಿಕ್ಕ ವಯಸ್ಸಿಗಂತೂ ಮದುವೆ ಮಾಡಿಲ್ಲ. ಸರಿ, ನಿಮ್ಮ ಥಿಂಕಿಂಗಲ್ಲಿ ನೀವು ಮಾತಾಡಿ, ಇನ್ನೊಬ್ರು ಇನ್ನೊಂದು ಥರ ಕೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಸನ್ವೀತ್, ಪಾಪು ಅಳಿಸ್ಬೇಡ, ಓಕೆನಾ? ಸರಿ, ನೀವು ಪುಣ್ಯ ಮಾಡಿದ್ದೀರಾ, ನೀವು ಪುಣ್ಯವಂತ್ರೆ. ನಾವು ಪಾಪ ಮಾಡಿದ್ದೀವಿ, ನಾವು ಪಾಪವಂತ್ರೆ ಅಂತ ನಾನು ಅಂದ್ಕೊಳ್ಳಲ್ಲ. ಯಾಕೆಂದರೆ ನಮ್ಮ ಅಪ್ಪ ಅಮ್ಮ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಇನ್ನು ನನ್ನ ಮಕ್ಕಳನ್ನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೇನು ಪಾಪ ಮಾಡಿದ್ದೀನಿ ಅಂತ ಯಾವತ್ತೂ ಅನಿಸೂ ಇಲ್ಲ, ಅನ್ಸೋದು ಇಲ್ಲ. ಅದರಲ್ಲೂ ಇನ್ನೂ ಒಂದು ಕೈ ಜಾಸ್ತಿನೇ ಮಾಡ್ಕೊಂಡು. ನನ್ನ ಗಂಡ ಅಷ್ಟು ಅಷ್ಟು ಅಂದರೆ ನಮ್ಮಮ್ಮನೇ ಹೇಳ್ತಾರೆ, ನನ್ಕಿನ್ನ ನನ್ನ ಅಳಿಯ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡು, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. So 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 lucky ಅಂತಲೇ ಹೇಳ್ಬೋದು. ಇಷ್ಟಲ್ಲ, ತುಂಬ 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 ಲಕ್ಕಿ ಅಂತಲೇ ಹೇಳ್ಬೋದು. ಅದೆಲ್ಲ ಹೇಳೋಕ್ಕಾಗಲ್ಲ. ನೀವು ಎರಡೇ ವರ್ಡಲ್ಲಿ ಏನು ನಿಮ್ಗೆ ಅವ್ರದ್ದು ಸಿಚುವೇಶನ್ ನಿಮ್ಗೆ ಅರ್ಥ ಆಗಿಲ್ಲ ಅಂತ ನಾನು ಹೇಳಿದ ಒಂದೇ ಒಂದು ವರ್ಡಲ್ಲೇ ನೀವು ನಮ್ಮ ಪಾಪ ಪುಣ್ಯ, ನಮ್ಮ ಕರ್ಮ ಫಲ ಎಲ್ಲ ಅಳ್ದಿದ್ದೀರ. ನೀವು ಮಾಡಿರೋ ವಿಡಿಯೋ ನಿಮಗೆ ಸರಿ ಅನ್ನಿಸ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆ ಮುಂದುವರ್ಸೋಕೆ ಇಷ್ಟ ಇಲ್ಲ. ಅವ್ರವ್ರ ಕರ್ಮ ಫಲ ಅವ್ರು ಅನುಭವಿಸ್ಬೇಕು ಅಂತೀರಲ್ಲ, ಅಫ್ಕೋರ್ಸ್ ಅನುಭವಿಸ್ಲೇಬೇಕು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ನೀವು ಪಾಪ ಮಾಡಿದ್ದೀರಾ, ಪುಣ್ಯ ಮಾಡಿದ್ದೀರಾ, ಅದೆಲ್ಲ ಜಡ್ಜ್ ಮಾಡೋಕ್ಕೆ ನೀವು ಯಾರೂ ಅಲ್ಲ, ಓಕೆನಾ? ಇಲ್ಲೊಬ್ಬ ಇದ್ದಾನೆ, ಜಡ್ಜ್ ಮಾಡ್ತಾನೆ. ಸೊ ಗೈಸ್, ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, bye.